ಮಗು, ನನ್ನ ಭಕ್ತರ ಮನೆಗಳಲ್ಲಿ ಊಟ, ಉಡುಗೆ ತೊಡುಗೆಗಳಿಗೆ ಬರವಿರುವುದೇ ಇಲ್ಲ. ನನ್ನಲ್ಲಿಯೇ ತನ್ನ ಚಿತ್ತವನ್ನಿಟ್ಟು ನನ್ನನ್ನು ಯಾರು ಪೂಜಿಸುತ್ತಾರೋ ಅಂತಹ ಭಕ್ತರ ಒಳಿತಿಗಾಗಿ ನಾನು ಸದಾ ಕಾದು ಕುಳಿತಿದ್ದು ತಕ್ಷಣವೇ ಸಹಾಯವನ್ನ ಕಲ್ಪಿಸುತ್ತೇನೆ. ಇದು ನನ್ನ ಗುಣವಿಶೇಷವೇ ಆಗಿದೆ ಕಂದ. ನನ್ನ ಕತೆಗಳನ್ನು ಮತ್ತು ಉಪದೇಶಗಳನ್ನು ಗಮನವಿಟ್ಟು ಕೇಳುವವರೆಲ್ಲರನ್ನ ನಾನು ಗಮನಿಸುತ್ತಲೇ ಇರುತ್ತೇನೆ ಮತ್ತು ಅವರ ಆಕಾಂಕ್ಷೆಗಳೆಲ್ಲವನ್ನ ಪೂರೈಸುತ್ತೇನೆ. ಕೇವಲ ನನ್ನ ಕತೆಗಳನ್ನು ಕೇಳಿದರೂ ಸಾಕು, ಅವರ ವ್ಯಾಧಿಗಳೆಲ್ಲ ವಾಸಿಯಾಗುತ್ತವೆ. ನಾನು ನನ್ನ ಭಕ್ತರನ್ನ ಸದಾ ಅಪಾಯಗಳಿಂದ ಪಾರು ಮಾಡುತ್ತಲೇ ಇರುತ್ತೇನೆ. ಒಲೆಯ ಹೊಗೆ ಗೋಡೆಯನ್ನ ಕಪ್ಪಾಗಿಸುತ್ತದೆ, ಆದರೆ ಆಕಾಶವನ್ನಲ್ಲ ಕಂದ. ಹಾಗೆಯೇ ಈ ಸಾಯಿಯೇ ನಿನ್ನ ಜೊತೆ ಬೆಳಕಾಗಿ ಇರುವಾಗ ಕತ್ತಲೆ ಹೇಗೆ ನಿನ್ನ ಬದುಕಿನಲ್ಲಿ ಇರಲು ಸಾಧ್ಯ? ಅದು ಕೇವಲ ಒಂದು ಭ್ರಮೆ, ಭಯದ ಕಪ್ಪು ಮೋಡವಷ್ಟೇ. ಅದು ಸ್ವಲ್ಪ ಸಮಯದವರೆಗೂ ಬೆಳಕನ್ನ ಮರೆಮಾಚುತ್ತದೆ. ಆದರೆ ಪ್ರಜ್ವಲಿತವಾದ ನಿನ್ನ ಆತ್ಮವಿಶ್ವಾಸದ ಬೆಳಕಿನ ಮುಂದೆ ಕತ್ತಲೆ ಬಹಳ ಹೊತ್ತು ನಿಲ್ಲಲಾರದು ಮಗು. ಹಾಗೆ ನಿನ್ನ ಜೀವನದಲ್ಲಿ ಬಂದಿರುವ ಸಮಸ್ಯೆಗಳು, ದುಃಖಗಳ ಬಗ್ಗೆ ಎಂದಿಗೂ ಚಿಂತಿಸಬೇಡ, ಹೆದರಬೇಡ. ಸಾಕ್ಷಾತ್ ಬೆಳಕೇ ನನ್ನ ಬಳಿ ಇರುವಾಗ ಈ ಕತ್ತಲೆ ನನ್ನನ್ನು ಆವರಿಸಲು ಸಾಧ್ಯವಿಲ್ಲ ಎನ್ನುವ ಧೈರ್ಯ, ಆತ್ಮವಿಶ್ವಾಸದಿಂದ ಮುನ್ನುಗ್ಗು. ಶ್ರದ್ಧೆ ಇಟ್ಟು ನಿನ್ನ ಕೆಲಸ ನೀನು ಮಾಡು. ಸಮಸ್ಯೆಗಳೆಂಬ ಕಷ್ಟದ ಮೋಡ ಚದುರುತ್ತವೆ. ಪ್ರಕಾಶಮಾನವಾದ ಬೆಳಕು ನಿನ್ನ ಜೀವನದಲ್ಲಿ ಮೂಡುತ್ತದೆ, ಹಾಗೆ ನಿನ್ನ ಭವಿಷ್ಯ ರೂಪಿಸುತ್ತದೆ ಕಂದ. ಹಾಗೆಯೇ ನೆಮ್ಮದಿ ತರುವ ಸಂತೋಷ ಎಂದಿಗೂ ಬಾರದೆ ಇರುವುದಿಲ್ಲ ಕಂದ, ಬಂದೇ ಬರುತ್ತದೆ. ಹಾಗಾಗಿ ತಾಳ್ಮೆಯಿಂದ ಇರು, ಧೈರ್ಯವಾಗಿ ಪರಿಸ್ಥಿತಿಗಳನ್ನು ಎದುರಿಸು. ನಿನ್ನ ಜೊತೆ ನಾನಿದ್ದೇನೆ. ಕೋಪದಿಂದ, ದ್ವೇಷದಿಂದ ಯಾವುದೇ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡ. ಕಷ್ಟಗಳ ತರಹ ಸಂತೋಷವೂ ನಿನ್ನನ್ನು ಹುಡುಕಿಕೊಂಡು ಬಂದೇ ಬರುತ್ತದೆ. ಅತಿ ಆಸೆ ಇಲ್ಲದ ಜೀವನವನ್ನ ನೀನು ಆಯ್ಕೆ ಮಾಡಿಕೊ. ಆಗ ಚಿಂತೆ ಇಲ್ಲದ ಜೀವನ ನಿನ್ನ ಪಾಲಾಗುತ್ತದೆ ಮಗು. ನೀನು ಮಾಡುತ್ತಿರುವ ಪ್ರಾರ್ಥನೆಗೆ ಫಲ ಸಿಗುತ್ತದೆ. ನಂಬಿಕೆ ಇಟ್ಟು ಬಾಬಾ ನನ್ನ ಜೊತೆಗಿದ್ದಾರೆ ಎಂದು ನೀನು ಅರಿತು ನಡೆದರೆ ಸಾಕು, ನಿನ್ನ ಎಲ್ಲ ಕರ್ಮಗಳು ಶುಭವಾಗುತ್ತವೆ. ಹಾಗೆ ನಿನ್ನ ಇಚ್ಛೆಗಳು ಈಡೇರುತ್ತವೆ. ಸಮಸ್ಯೆಗಳ ಪರಿಹಾರಕ್ಕೆ ದಾರಿ ಸಿಗುತ್ತವೆ. ಉತ್ತಮವಾದ ಜೀವನವನ್ನ ನೀನು ಪಡೆಯುತ್ತೀಯ ಕಂದ. ನಿನ್ನ ಒಳ್ಳೆಯ ಸೇವೆ, ಕರುಣೆ ತುಂಬಿದ ಮನಸ್ಥಿತಿಗೆ ಎಲ್ಲ ದೇವರುಗಳ ಬೆಂಬಲವಿದೆ. ಹಾಗೆ ನೀನು ನಂಬಿದ ಈ ಗುರುವಿನ ಮಾರ್ಗದರ್ಶನ, ರಕ್ಷಣೆ ಇದೆ ಕಂದ. ನಿನಗೆ ಹಾನಿಯನ್ನು ಯಾರಿಂದಲೂ ಮಾಡಲು ಸಾಧ್ಯವಿಲ್ಲ. ನಿನ್ನ ರಕ್ಷಣೆಗಾಗಿ, ನಿನ್ನ ವಿರುದ್ಧ ಸಂಚು ಮಾಡುತ್ತಿರುವ ದುಷ್ಟರ ಸಂಹಾರಕ್ಕಾಗಿ ನಾನು ನಿನ್ನ ಜೊತೆಯೇ ಇರುತ್ತೇನೆ ಕಂದ. ಚಿಂತಿಸಬೇಡ, ಧೈರ್ಯವಾಗಿ ನಿನ್ನ ಕೆಲಸವನ್ನು ನೀನು ಪ್ರಾಮಾಣಿಕ ಶ್ರದ್ಧೆ ಇಟ್ಟು ಮಾಡುತ್ತಾ ಹೋಗು. ಫಲದ ನಿರೀಕ್ಷೆ ಮಾಡಬೇಡ, ಫಲವನ್ನು ನಾನು ಕೊಡುತ್ತೇನೆ. ನೀನು ಅನೇಕ ಸಾರಿ ಜೀವನದಲ್ಲಿ ನಂಬಿಕೆ ಕಳೆದುಕೊಂಡಾಗ ನಿನ್ನ ನಂಬಿಕೆಯಾಗಿ, ನಿನ್ನ ವಿಶ್ವಾಸವಾಗಿ ನಾನು ನಿನ್ನೆದುರಿಗೆ ಅನೇಕ ಘಟನೆಗಳನ್ನು ಘಟಿಸುವಂತೆ ಮಾಡಿ ನಿನ್ನ ಶಕ್ತಿಯ ಪರಿಚಯ ಮಾಡಿಸಿರುವೆ. ನೀನು ದಿನನಿತ್ಯ ಶುಭ್ರವಾಗಿ ಧರಿಸುವ ಬಟ್ಟೆಯಂತೆ ನಿನ್ನ ಆತ್ಮವಿಶ್ವಾಸವೆನ್ನುವ ಶುಭ್ರವಾದ ಬಟ್ಟೆ ಧರಿಸು. ದಿನನಿತ್ಯ ಶುದ್ಧವಾದ ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸು ಕಂದ. ನೀನು ಪಟ್ಟ ಕಷ್ಟಗಳನ್ನು ನೆನೆಸಿಕೊಳ್ಳುವ ಬದಲು ಆ ಕ್ಷಣದಲ್ಲಿ ನೀನು ನಿನ್ನಲ್ಲೇ ತೋರಿಸಿದ ನಂಬಿಕೆ, ಆತ್ಮವಿಶ್ವಾಸ, ಧೈರ್ಯವನ್ನು ಒಮ್ಮೆ ನೆನಪಿಸಿಕೊ. ಮುಂದೆ ನೀನು ಮುಟ್ಟುವುದೆಲ್ಲ ಅದೃಷ್ಟವೆಂಬಂತೆ ನಿನಗೆ ಸಿಗುತ್ತಾ ಹೋಗುತ್ತದೆ. ನಿನ್ನ ಬೇಡಿಕೆಗಳನ್ನು ಈಡೇರಿಸುತ್ತೇನೆ.
ನಿನ್ನ ಗುರಿ ಮುಟ್ಟುವ ಸಂಕಲ್ಪ ನನಗೆ ತಿಳಿದಿದೆ. ಖಂಡಿತ ಅದರಲ್ಲಿ ವಿಜಯಶಾಲಿಯಾಗುತ್ತೀಯ. ನನ್ನ ಆಶೀರ್ವಾದ ಹೇರಳವಾಗಿ ನಿನಗೆ ಸಿಗುತ್ತದೆ ಕಂದ. ವಿಶ್ವಾಸವಿಟ್ಟು ಸ್ವೀಕರಿಸು, ಎಲ್ಲ ಒಳ್ಳೆಯದೇ ಆಗುತ್ತದೆ. ನಿನ್ನ ಜೀವನ ಶಾಂತಿ ಮತ್ತು ಸಂತೋಷದಿಂದ ನಡೆಸು. ಇದು ಸಾಧ್ಯವಾಗುವುದು ನಿನ್ನ ಬಳಿ ಒಳ್ಳೆಯ ಜನರು ಇದ್ದಾಗ ಮಾತ್ರವೇ. ಹಾಗಾಗಿ ಸದಾ ಒಳ್ಳೆಯ ಜನರ ಸಹವಾಸ ಮಾಡು ಮತ್ತು ಮನದಲ್ಲಿ ಸಕಾರಾತ್ಮಕವಾದ ಒಳ್ಳೆಯ ಆಲೋಚನೆಗಳನ್ನೇ ಮೂಡಿಸಿಕೋ. ಮಗು, ಹೇಗೆ ಗಾಳಿ ಒಂದೇ ದಿಕ್ಕಿಗೆ ಬೀಸುವುದಿಲ್ಲವೋ, ಸಮಯ ಸಮಯಕ್ಕೆ ಬದಲಾಗುತ್ತದೆಯೋ ಹಾಗೆಯೇ ನಿನ್ನ ಜೀವನ ಕರ್ಮಕ್ಕನುಸಾರವಾಗಿ ಸಮಯ ಸಮಯಕ್ಕೆ ಬದಲಾಗುತ್ತಲೇ ಇರುತ್ತದೆ ಕಂದ. ಈಗ ನಿನ್ನ ಸಮಯ ಕೆಟ್ಟದಾಗಿರಬಹುದು ಎಂದು ಚಿಂತಿಸಿ ಕೊರಗಬೇಡ, ಒತ್ತಡಕ್ಕೊಳಗಾಗಬೇಡ. ಒಳ್ಳೆಯ ಸಮಯದ ನಿರೀಕ್ಷೆಯ ಜೊತೆಗೆ ನಿನ್ನ ಕರ್ಮ ಸರಿದಾರಿಯಲ್ಲಿ ಸಾಗಲಿ. ಏಕೆಂದರೆ ಒಳ್ಳೆಯ ಸಮಯ ಖಂಡಿತ ಎದುರಾಗುತ್ತದೆ. ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನಾನೇ ಆಗಿರುವೆ ಕಂದ. ಯಾರು ನಿನ್ನನ್ನು ಸೃಷ್ಟಿಸಿದ್ದಾರೋ ಅವರು ಈ ಬ್ರಹ್ಮಾಂಡದ ಅತಿದೊಡ್ಡ ಲೇಖಕ ಎಂದು ಎಂದಿಗೂ ಮರೆಯಬೇಡ. ಮಗು, ಜನರನ್ನ ಪ್ರಶಂಸೆ ಎಷ್ಟಾದರೂ ಮಾಡು, ಆದರೆ ಅಪಮಾನ ಅವಮಾನ ಎಂದಿಗೂ ಮಾಡಬೇಡ. ಏಕೆಂದರೆ ಅಪಮಾನ ಎನ್ನುವುದು ಸಾಲ ಕೊಟ್ಟಂತೆ, ಎಂದಾದರೂ ಮರಳಿ ನಿನ್ನನ್ನೇ ಸೇರುತ್ತದೆ. ನೀನು ಹಿಂದೆ ಹೋಗಿ ನಿನ್ನ ಭೂತಕಾಲವನ್ನು ಸರಿಪಡಿಸಲು ಸಾಧ್ಯವಿಲ್ಲ. ಆದರೆ ಇಂದು ನೀನು ಮಾಡುವ ಕರ್ಮ ಮುಂದೆ ಬರುವ ನಿನ್ನ ನಾಳೆಯನ್ನ ಭವಿಷ್ಯವನ್ನಂತೂ ಸರಿಪಡಿಸುತ್ತದೆ. ಯಾರು ನಿನ್ನನ್ನ ಕಂಡು ಹೊಟ್ಟೆ ಕಿಚ್ಚು ಪಡುತ್ತಿರುವರೋ ಅಂತಹವರ ಯೋಚನೆ ಬಿಡು. ಏಕೆಂದರೆ ಇಂತಹ ಜನರು ತಮ್ಮನ್ನ ತಾವು ಮನದಲ್ಲೇ ಸ್ವೀಕಾರ ಮಾಡಿಬಿಟ್ಟಿದ್ದಾರೆ, ನೀನು ಅವರಿಗಿಂತ ಹೆಚ್ಚು ಉತ್ತಮನೆಂದು. ಇಲ್ಲಿ ಕೇಳು ಮಗು, ಇಂತಹ ಕೆಲವು ವಿಚಾರಗಳನ್ನು ಈ ಕ್ಷಣವೇ ಬಿಟ್ಟು ಬಿಡು. ಇದರಿಂದ ಜೀವನದಲ್ಲಿ ತುಂಬ ಸಂತೋಷವಾಗಿರುವೆ. ಎಲ್ಲರಿಗೂ ಖುಷಿಯಾಗಿಡುವುದು, ನಿನಗಿಂತ ಹೆಚ್ಚು ಬೇರೆಯವರಲ್ಲಿ ಭರವಸೆ ಇಡುವುದು. ಜೀವನದಲ್ಲಿ ನಿನಗೇನು ಬೇಕೋ ಅದು ಆಗೇ ಆಗುತ್ತದೆ ಎನ್ನುವ ಭಾವದೊಂದಿಗೆ ಗುರಿ ಗುರಿ ತಲುಪುವೆ ಎಂದು ಬಲವಾಗಿ ನಂಬು. ಆತ್ಮವಿಶ್ವಾಸದಿಂದ ಬಲಗೊಳಿಸು ನಿನ್ನನ್ನು ನೀನು. ಸಕಾರಾತ್ಮಕ ಚಿಂತನೆ ಮಾಡು. ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಪ್ರಾಮಾಣಿಕವಾಗಿ ನಿನ್ನ ಕೆಲಸ ಮಾಡು. ಖಂಡಿತ ಶುಭವಾಗುತ್ತದೆ ಕಂದ. ಮಗು, ನಿನಗೆ ದುಃಖವಾಗಿದೆ, ಬೇಜಾರಾಗಿದೆ, ಸಮಸ್ಯೆಯ ಸುಳಿಯಲ್ಲಿ ನೀನು ಸಿಲುಕಿರುವೆ ಎಂದಾಗ, ದಾರಿ ಕಾಣಿಸುತ್ತಿಲ್ಲ ಅಂದಾಗ ನನ್ನ ಬಳಿ ನನ್ನ ಮಂದಿರಕ್ಕೆ ಬಂದು ಬಿಡು ಕಂದ. ಹಾಗೆ ನನ್ನ ಮಡಿಲಲ್ಲಿ ಕುಳಿತು ನನ್ನ ನಾಮಸ್ಮರಣೆ ಮಾಡುತ್ತಾ ಧ್ಯಾನ ಮಾಡು. ಮನಸ್ಸನ್ನ ಶಾಂತಗೊಳಿಸುತ್ತಾ ಹಗುರವಾಗಿಸಿಕೊಂಡು ಎಲ್ಲವನ್ನ ನನ್ನ ಪಾದಗಳಿಗೆ ಅರ್ಪಿಸಿ ಶರಣಾಗು. ಇದರಿಂದ ನಿನಗೆ ಮನಃಶಾಂತಿಯ ಜೊತೆ ಮುಂದೆ ಏನು ಮಾಡಬೇಕೆಂದು ದಾರಿಯೂ ಸಿಗುತ್ತದೆ, ಅವಕಾಶಗಳು ಎದುರಾಗುತ್ತವೆ. ಚಿಂತೆಯಲ್ಲಿ ಕುಸಿದು ನಿರಾಶೆಯಿಂದ ನರಳಿದರೆ ಏನೂ ಬದಲಾಗುವುದಿಲ್ಲ ಕಂದ ಇಲ್ಲಿ. ಅದರ ಬದಲು ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ. ಆತ್ಮವಿಶ್ವಾಸದಿಂದ ನನ್ನ ಗುರುವು ನನ್ನ ಜೊತೆಗಿದ್ದಾರೆ ಎಂದು ದೃಢವಾಗಿ ನಂಬಿ ನಿನ್ನ ಮುಂದಿನ ಹೆಜ್ಜೆ ಇಡು. ಖಂಡಿತ ಅದು ನಿನ್ನ ಗೆಲುವಿನ ಹೆಜ್ಜೆಯೇ ಆಗಿರುತ್ತದೆ. ನಾನು ನೀನು ಬಯಸುವ ದಡ ಸೇರಿಸುವ ಭರವಸೆ ನೀಡಿದ್ದೇನೆ. ಆ ಭರವಸೆಯಲ್ಲಿ ನಾನು ಸಚೇತನಾಗಿರುವೆ ಮಗು. ನಾನು ಎಲ್ಲವನ್ನ ನೋಡುತ್ತಿರುವೆ. ಹಾಗೆ ನಿನ್ನ ಬಗ್ಗೆ ಯೋಚಿಸುತ್ತಾ ನಿನಗಾಗಿ ಒಳ್ಳೆಯ ಅವಕಾಶಗಳ ದಾರಿಯನ್ನ ತೆರೆದುಕೊಳ್ಳುವಂತೆ ಮಾಡುತ್ತಿದ್ದೇನೆ ಕಂದ. ಆಗಿ ಹೋಗಿರುವುದನ್ನ ಮರೆಯಲು ಪ್ರಯತ್ನಿಸು. ಹಾಗೆ ಮುಂದೆ ಆಗಲಿರುವುದನ್ನ ಎದುರಿಸಲು ಸಿದ್ಧವಾಗಿರು. ಏನೇ ಆದರೂ ಚಿಂತಿಸುತ್ತಾ ಕುಗ್ಗಿದರೆ ಅಲ್ಲೇ ನಿಂತು ಬಿಡುತ್ತದೆ ನಿನ್ನ ಜೀವನ. ಏನಾದರೂ ಆಗಲಿ, ನಾನು ಮುಂದೆ ಸಾಗುತ್ತೇನೆ. ನನ್ನ ಜೊತೆ ಮಾರ್ಗದರ್ಶನ ಮಾಡಲು ನನ್ನ ಗುರುವಿದ್ದಾರೆ. ಅವರೇ ಅವಕಾಶಗಳನ್ನು, ದಾರಿಯನ್ನ ತೆರೆದುಕೊಳ್ಳುವಂತೆ ಮಾಡಿ ನನಗೆ ಸಹಾಯ ಮಾಡುತ್ತಾರೆ ಎಂದು ದೃಢವಾಗಿ ನಂಬು. ಹಿಂದೆ ನಡೆದ ಕಹಿ ಘಟನೆಗಳೇ ಆಗಿರಲಿ, ನೀನು ಮಾಡಿದ ತಪ್ಪುಗಳೇ ಆಗಿರಲಿ, ಅವುಗಳನ್ನು ಯೋಚಿಸುತ್ತಾ ನಿನ್ನ ಸಮಯವನ್ನು ತಡೆದು ನಿಲ್ಲಿಸಬೇಡ. ಏಕೆಂದರೆ ಕಾಲವು ಮುಂದೆ ಸಾಗುತ್ತಲೇ ಇರುತ್ತದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಕಾಲ ಯಾರಿಗಾಗಿಯೂ ಕಾಯುವುದಿಲ್ಲ ಕಂದ. ಆತ್ಮವಿಶ್ವಾಸ ಎಂದರೆ ನಿನ್ನ ಮೇಲೆ ನೀನು ಭರವಸೆ ಹೊಂದುವುದು ಎಂದರ್ಥ ಕಂದ. ಏನನ್ನಾದರೂ ಸಾಧಿಸುವ ಕಿಚ್ಚು ನಿನ್ನಲ್ಲಿ ಸದಾ ತುಡಿಯುತ್ತಿರಬೇಕು. ಸಮಯವನ್ನ ದಾಟಿ ದಡ ಸೇರಲೇಬೇಕು. ಸಮುದ್ರವನ್ನ ದಾಟಿ ದಡ ಸೇರುವೆ, ಬೆಟ್ಟವನ್ನೇ ಕುಟ್ಟಿ ಪುಡಿ ಮಾಡಬಲ್ಲೆ ಅನ್ನುವ ತರಹ ನಿನ್ನ ಆತ್ಮವಿಶ್ವಾಸ ತುಂಬಿ ತುಳುಕುತ್ತಲಿರಬೇಕು. ಕೆಲವೊಮ್ಮೆ ಅತಿಯಾಗಿ ಯೋಚಿಸುತ್ತಿರುವುದೇ ನಿನ್ನ ದುಃಖಕ್ಕೆ ಮೂಲ ಕಾರಣವಾಗಿದೆ. ಒತ್ತಡದಿಂದ ಅತಿಯಾಗಿ ಯೋಚಿಸಿದರೆ ಅದೇ ನಿನ್ನ ಚಟವಾಗಿ ಬದಲಾಗುತ್ತದೆ. ಹಾಗೆ ಇಂದಿನ ಕಹಿಘಟನೆಯನ್ನ ಮರೆತು ರಾತ್ರಿಯ ನೆಮ್ಮದಿಯ ನಿದ್ದೆಯ ಜೊತೆಗೆ ಬೆಳಗಿನ ನಿನ್ನ ಹೊಸ ದಿನದ ಆರಂಭವನ್ನು ಸಹ ಒಳ್ಳೆಯ ರೀತಿಯಲ್ಲಿ ಶುರು ಮಾಡು. ಖಂಡಿತವಾಗಿಯೂ ಎಲ್ಲದೂ ನೀನಂದುಕೊಂಡಂತೆಯೇ ಆಗುತ್ತದೆ. ಮಗು, ನೀನು ಬಯಸುವುದು ನಿನಗೆ ಸಿಗುತ್ತದೆ. ನಿನಗೆ ಯಾವುದು ಸರಿಯೋ ಅದನ್ನೇ ನಾನು ನಿನಗೆ ಕೊಟ್ಟೇ ಕೊಡುತ್ತೇನೆ. ಗೆಲ್ಲಲೇಬೇಕೆಂಬ ಛಲ, ಸಾಧಿಸುವ ಲಕ್ಷ್ಯದ ಉತ್ಸಾಹ, ಅವಕಾಶಗಳಿಗಾಗಿ, ಒಳ್ಳೆಯ ಭವಿಷ್ಯದ ದಾರಿಗಾಗಿ ಹುಡುಕಾಟ ಮಾಡುತ್ತಲೇ ಇರು. ಏನೂ ದಾರಿ ತೋಚದೆ ಹೋದಾಗ ಕುಗ್ಗದೆ ಆತ್ಮವಿಶ್ವಾಸದಿಂದ ನಿನ್ನ ಮೇಲೆ ದೃಢ ವಿಶ್ವಾಸವಿಟ್ಟು ನಡೆಯುವಷ್ಟು ಬಲವಾದ ಆಲೋಚನೆಗಳೊಂದಿಗೆ ನೀನು ಬದಲಾಗಿದ್ದೀಯ. ಖಂಡಿತ ಈ ದೃಢವಾದ ಆತ್ಮವಿಶ್ವಾಸದ ಯೋಚನೆಯೇ ಯೋಜನೆಗಳ ಮೂಲಕ ತಕ್ಕ ಫಲ ಸಿಗುವಂತೆ ನಿನಗೆ ಮಾಡುತ್ತದೆ ಕಂದ. ಮಗು, ಪ್ರತಿ ನೆರಳಿಗೆ ಒಂದು ಬೆಳಕಿದ್ದೇ ಇರುವಂತೆ ನಿನ್ನ ಸಮಸ್ಯೆಗಳಿಗೂ ಪರಿಹಾರಗಳಿದ್ದೇ ಇರುತ್ತವೆ ಮಗು. ಒಂದು ಯಾವುದೋ ಚಿಂತೆ, ಆಲೋಚನೆ ನಿನ್ನನ್ನು ನೆಮ್ಮದಿಯಾಗಿರಲು ಬಿಡುತ್ತಿಲ್ಲ ಅನ್ನುವುದಾದರೆ ಅದನ್ನೇ ನಿನ್ನ ಸಾಧನೆಯಾಗಿ ಮಾಡಿಕೊಳ್ಳುವ ವಿಚಾರ ಮಾಡಿಕೋ. ಆ ವಿಚಾರ ನಿನ್ನ ನಿದ್ದೆಗೆಡಿಸುತ್ತದೆ ಎಂದರೆ ಆ ಕೆಲಸದಲ್ಲಿ ಖಂಡಿತವಾಗಿಯೂ ನೀನು ಯಶಸ್ಸು ಕಾಣುತ್ತೀಯ. ಸತ್ಯ ಮಿಥ್ಯಗಳ ಅಂತರ ತಿಳಿದುಕೋ ಕಂದ. ಅದು ಬಿಟ್ಟು ನಿನ್ನ ಜೀವನ ಎಂದಿಗೂ ಬದಲಾಗುವುದಿಲ್ಲ ಎಂದು ತಿಳಿಯುವುದು ನಿನ್ನನ್ನೇ ನೀನು ಕತ್ತಲೆಯ ಕೋಣೆಯೊಳಗೆ ಕೂಡಿಕೊಂಡಂತೆ ಮಗು. ಆಗ ನಿನ್ನ ನೆರಳು ಕೂಡ ನಿನ್ನ ಜೊತೆ ನಿಲ್ಲುವುದಿಲ್ಲ. ಹಾಗೆ ಕೇವಲ ಹಿಂದೆ ನಡೆದ ನೋವಿನ ಘಟನೆಗಳ ಆಲೋಚನೆಯಲ್ಲೇ ಮುಳುಗಿದರೆ ಯಾರು ನಿನ್ನ ಸಹಾಯಕ್ಕೂ ಬರುವುದಿಲ್ಲ. ನಿನ್ನಲ್ಲೇ ನೀನು ನಂಬಿಕೆ ಇಡು, ಈ ಗುರುವಿನಲ್ಲಿ ಶರಣಾಗು, ಮನಸ್ಸನ್ನ ಗಟ್ಟಿಗೊಳಿಸು, ಜೀವನದಲ್ಲಿ ಮುಂದೆ ಸಾಗು. ದಾರಿ ತಾನಾಗಿ ಅವಕಾಶಗಳನ್ನ ಎದುರಾಗುವಂತೆ ಮಾಡುತ್ತದೆ. ನೀನು ಪಟ್ಟ ಪ್ರತಿ ಕಷ್ಟದ ಹಿಂದೆ ಒಂದು ಅರ್ಥವಿದ್ದೇ ಇದೆ ಎಂದು ನನಗೆ ತಿಳಿದಿದೆ. ತಾಳ್ಮೆಯಿಂದ ಇರು. ಖಂಡಿತ ನಿನಗೆ ಯಾವ ಫಲ ಸೇರಬೇಕೆಂಬುದು ನಾನು ಚಿಂತಿಸಿ ನಿನಗೆ ಕೊಡುತ್ತೇನೆ ಕಂದ. ಚಿಂತೆ ಮಾಡಬೇಡ, ಎಲ್ಲವೂ ಶುಭವಾಗುತ್ತದೆ. ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ಏಕೆಂದರೆ ಈ ಗುರುವೇ ನಿನ್ನ ಬಳಿ ಇದ್ದಾರೆ, ನಿನ್ನ ಜೊತೆಯೇ ಇರುವೆ. ಹಾಗೆ ನಿನಗೆ ಅನೇಕ ಅನುಭವಗಳ ಅನುಭೂತಿಯನ್ನು ಮೂಡಿಸುತ್ತಿರುವೆ. ಕೆಲವೊಮ್ಮೆ ನೀನು ನನ್ನನ್ನು ಗುರುತಿಸದಿದ್ದರೂ ಮರುಕ್ಷಣವೇ ಅದರ ಅರಿವು ನಿನಗಾಗಿ ಬಾಬಾ ನನ್ನ ಜೊತೆ ಇದ್ದರು ಎನ್ನುವ ಅನುಭೂತಿ ನಿನಗೆ ಉಂಟಾಗುತ್ತದೆ ಕಂದ.
ನೀನು ನನಗಾಗಿ ಮಾಡುತ್ತಿರುವ ಪ್ರತಿ ಪೂಜೆಯನ್ನ, ನೈವೇದ್ಯವನ್ನ, ಆರಾಧನೆಯನ್ನ ನಾನು ಸ್ವೀಕರಿಸುತ್ತಿದ್ದೇನೆ. ಎಲ್ಲವೂ ಒಳಿತಿನೊಂದಿಗೆ ಬದಲಾಗುತ್ತದೆ. ಚಿಂತಿಸಬೇಡ. ನಿನ್ನ ಇಚ್ಛೆಗಳು ಈಡೇರುತ್ತವೆ. ಶಾಂತವಾಗಿರು, ತಾಳ್ಮೆಯಿಂದ ಇರು. ನಿನ್ನ ದಿನ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.